ಲೋ ಕಿರಿಕ್ ಕೀರ್ತಿ ನಿನ್ನ ಕಿರಿಕ್ ಕೀರ್ತಿ ಅಲ್ಲ ಕಣೋ ನೀನು ಕಿತ್ತೋದ್ ಕೀರ್ತಿ ನೀನು ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವನು ವಿರುದ್ಧವಾಗಿ ವೀಡಿಯೋ ಮಾಡ್ತೀಯಲ್ಲೋ ಹೆಣ್ಮಕ್ಳು ಪರವಾಗಿ ನಿಂತಿದ್ದ ಅವನು ಇಂದು ಹೆಣ್ಮಕ್ಳು ಪರ ಅವನು ನಿನ್ನ ಕಿತ್ತೋದ ಚಾನಲಲ್ಲಿ ನೀನು ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದರೂ ಸೌಜನ್ಯ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದಿಯೇನೋ ನೀನು ಆ ನೀನು ಕಂಡೋರು ಹೆಣ್ಮಕ್ಳು ಮನೆ ಮೇಲೆ ಕಲ್ಲು ನೋಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು ಆ ನನ್ನ ಬಾಯಲ್ಲಿ ಸರಿಯಾಗಿ ಬಂದ್ಬಿಡತ್ತಾಯ್ತ ಆ ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳೋದಕ್ಕೇನೆ ನಾಲಾಯಕು ಆ ದೇವರು ನಿನ್ನ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೇ ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ ಆ ಭಗವಂತ ಇನ್ನೆಷ್ಟೋ ನಿನಗೆ ಬುದ್ಧಿ ಕಲ್ಸಕ್ಕಾಗತ್ತೆ ಹ್ಞೂ ನಿನ್ನ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ ನಿನ್ನ ಮನೆ ನೀನ್ನ ನಿನ್ನ ಜೀವನನಾ ಫಸ್ಟ್ ಆಫ್ ಆಲ್ ನಿನಗೆ ಬದುಕಕ್ಕೆ ಧೈರ್ಯ ಇಲ್ಲ ಆ ಮಟ್ಟಕ್ಕೆ ಹೋಗಿದ್ದೆ ನೀನು ಏನೋ ದೇವರು ಧೈರ್ಯ ಕೊಟ್ಟು ಒಂಚೂರು ಮೂರೊತ್ತು ಊಟ ಕೊಟ್ಟು ಒಂದು ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡು ಬದ್ಕೋಣ ಅಂದಿರ ಬೇರೆ ಅವ್ರ ಜೀವನದಲ್ಲಿ ಆಟಾಡೋದೇ ಆಗೋಯ್ತಲ್ಲವೊ ನಿಂದು ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ ನಿನಗೆ ನೆಮ್ಮದಿ ಆಗಲಿಲ್ಲ ನೀವಿಂದು ಹಿಂದೂನಾ ಅಂತ ಪ್ರಶ್ನೆ ಮಾಡಿದ್ದೆ ನೀನು ಯಾವ ಸೀಮೆ ಇಂದುನೋ ನೀನು ಒಂದು ಹೆಣ್ಮಗಳ ಪರವಾಗಿ ಒಬ್ಬ ಯುವಕ ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಅವನ ಮೇಲೆ ಹರಿ ಆಯ್ತಾ ಇದೆಯಲ್ಲ ನಿನಗೆ ತಲೆನಲ್ಲಿ ಬುದ್ಧಿ ಇದೆಯಾ ಸಗಣಿ ಇದೆಯಾ ನಿನಗೆ ಸಗಣಿ ಇದೆಯಾ ಹೇಳು ನಿನಗೆ ಏನೋ ದೊಡ್ಡದಾಗ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡೋಕೆ ಇವನ್ನೇ ಇವ್ನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಕಿರಿ ಕೀರ್ತಿ ಅಲ್ಲ ನೀನ್ ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ ಯಾವತ್ತು ನಿನ್ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ ನೀನ್ ನನ್ನ ವಿರುದ್ಧವಾಗಿ ಒಂದ್ ಮೂರ್ ನಾಲ್ಕು ವಿಡಿಯೋ ಮಾಡಿದ್ದೆ ಅದ್ ಯಾವ್ದೋ ಟಿವಿ ವಿ ಕಿತ್ತೋದ್ ಚಾನಲಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರ್ಲಿಲ್ಲ ಇವತ್ ಮಾತಾಡ್ತಾ ಇದೀನಿ ನೋಡು ಅವಳು ಯಾವಳು ಇನ್ನೊಬ್ಳು ಒಬ್ಳು ಇದನ್ ಧರ್ಮಕ್ಕಲ್ಲ ನಾ ನಗಾಟ್ಕ ಅಂತ ಹೇಳ್ಕೊಂಡು ನಾನ್ ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ ಹಿಂದೂ ಅದವ್ ಯಾವತ್ತು ಧೈರ್ಯ ತುಂಬ್ತಾನೆ ಅದನ್ನು ತಿಳ್ಕೊ ಫಸ್ಟು ನೀನು ನಿನ್ ನಿನ್ಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ ನಿನ್ ಕಿತ್ತೋದ್ ಕೀರ್ತಿ ಕಣೋ ಕಿರಿಕ್ ಕೀರ್ತಿ ಅಲ್ಲ ಇನ್ಮೇಲೆ ಎಲ್ರೂ ಆಶ್ಟ್ಯಾಗ್ ಹಾಕ್ಬಿಟ್ಟು ಬರೀರಿ ಅವ್ನಿಗೆ ಲೋ ಕಿತ್ತೋದ್ ಕೀರ್ತಿ ಕಣೋ ನೀನು ಕಿರಿಕ್ ಕೀರ್ತಿ ಅಲ್ಲ ಅಂತ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇದು ಆ ಕಿತ್ತೋದ್ ಕೀರ್ತಿ ಶೇ ರೀಚ್ ಆಗೋವರ್ಗು ಶೇರ್ ಮಾಡ್ಕೊಳ್ರಪ್ಪ ಲೋ ಕಿರಿಕ್ ಕೀರ್ತಿ ನಿನ್ ಕಿರಿಕ್ ಕೀರ್ತಿ ಅಲ್ಲ ಕಣೋ ನೀನು ಕಿತ್ತೋದ್ ಕೀರ್ತಿ ನೀನು ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವನು ವಿರುದ್ಧವಾಗಿ ವಿಡಿಯೋ ಮಾಡ್ತೀಯಲ್ಲೋ ಹೆಣ್ಮಕ್ಳು ಪರವಾಗಿ ನಿಂತಿದ್ದ ಅವನು ಇಂದು ಹೆಣ್ಮಕ್ಳು ಪರ ಅವನು ನಿನ್ನ ಕಿತ್ತೋದ ಚಾನಲಲ್ಲಿ ನೀನು ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದ್ರೂ ಸೌಜನ್ಯ ಬಗ್ಗೆ ಒಂದು ವೀಡಿಯೋ ಮಾಡಿಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದಿಯೇನೋ ನೀನು ಆ ನೀನು ಕಂಡೋರ್ ಹೆಣ್ಮಕ್ಳು ಮನೆ ಮೇಲೆ ಕಲ್ಲು ನೋಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು ಆ ನನ್ನ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ ಆ ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳೋದಕ್ಕೇನೆ ನಾಲಾಯಕು ಆ ದೇವ್ರು ನಿನ್ನ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೇ ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ ಆ ಭಗವಂತ ಇನ್ನೆಷ್ಟೋ ನಿನಗೆ ಬುದ್ಧಿ ಕಲ್ಸಕ್ಕಾಗತ್ತೆ ಹ್ಮ್ ನಿನ್ನ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ ನಿನ್ನ ಮನೆ ನೀನ್ನ ನಿನ್ನ ಜೀವನನ ಫಸ್ಟ್ ಆಫ್ ಆಲ್ ನಿನಗೆ ಬದುಕೆ ಧೈರ್ಯ ಇಲ್ಲ ಆ ಮಟ್ಟಕ್ಕೆ ಹೋಗಿದ್ದೆ ನೀನು ಏನೋ ದೇವರು ಧೈರ್ಯ ಕೊಟ್ಟು ಒಂದು ಚೂರು ಮೂರೊತ್ತು ಊಟ ಕೊಟ್ಟು ಒಂದ್ ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡು ಬದ್ಕೊಣ ಅಂದಿರ ಬೇರೆ ಅವ್ರ ಜೀವನದಲ್ಲಿ ಆಟಾಡೋದೇ ಆಗೋಯ್ತಲ್ಲ ನಿಂದು ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ ನಿನಗೆ ನೆಮ್ಮದಿ ಆಗ್ಲಿಲ್ಲ ನೀವಿಂದು ನಾ ಹಿಂದೂನಾ ಅಂತ ಪ್ರಶ್ನೆ ಮಾಡಿದ್ದೆ ನೀನ್ ಯಾವ ಸೀಮೆ ಇಂದುನೋ ನೀನು ಒಂದು ಹೆಣ್ಮಗಳ ಪರವಾಗಿ ಒಬ್ಬ ಯುವಕ ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಅವನ ಮೇಲೆ ಹರಿ ಆಯ್ತಾ ಇದೆಯಲ್ಲ ನಿನಗೆ ತಲೆನಲ್ಲಿ ಬುದ್ಧಿ ಇದೆಯಾ ಸಗಣಿ ಇದೆಯಾ ನಿನಗೆ ಸಗಣಿ ಇದೆಯಾ ಹೇಳು ನಿನಗೆ ಏನೋ ದೊಡ್ಡದಾಗ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡೋಕೆ ಇವನ್ನೇ ಇವನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಕಿರಿ ಕೀರ್ತಿ ಅಲ್ಲ ನೀನು ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ ಯಾವತ್ತು ನಿನ್ನ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ ನೀನ್ ನನ್ನ ವಿರುದ್ಧವಾಗಿ ಒಂದು ನಾಲ್ಕು ವಿಡಿಯೋ ಮಾಡಿದ್ದೆ ಅದು ಯಾವ್ದೋ ಟಿವಿ ಕಿತ್ತೋದ್ ಚಾನಲಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರ್ಲಿಲ್ಲ ಇವತ್ತು ಮಾತಾಡ್ತಾ ಇದ್ದೀನಿ ನೋಡು ಅವಳು ಯಾವಳು ಇನ್ನೊಬ್ಳು ಒಬ್ಳು ತನ್ ಧರ್ಮಕ್ಕಲ್ಲ ನಾ ಗರ್ಕ ನಾ ನಗಾಟಕ ಅಂತ ಹೇಳ್ಕೊಂಡು ನಾನ್ ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ ಹಿಂದೂ ಅದವ್ ಯಾವತ್ತು ಧೈರ್ಯ ಅದನ್ನ ತಿಳ್ಕೊ ಫಸ್ಟ್ ನೀನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ ನಿನ್ ಕಿತ್ತೋದ್ ಕೀರ್ತಿ ಕಣೋ ಕಿರಿ ಕೀರ್ತಿ ಅಲ್ಲ ಮೇಲೆ ಎಲ್ರು ಆಗ್ ಹಾಕ್ಬಿಟ್ಟು ಬರೀರಿ ಅವನಿಗೆಲ್ಲ ಕಿತ್ತೋದ್ ಕೀರ್ತಿ ಕಣೋ ನೀನು ಕಿರಿಕ್ ಕೀರ್ತಿ ಅಲ್ಲ ಅಂತ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇದು ಆ ಕಿತ್ತೋದ್ ಕೀರ್ತಿ ರೀಚ್ ಆಗೋವರ್ಗು ಶೇರ್ ಮಾಡ್ಕೊಳ್ರಪ್ಪ ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ